Welcome to my channel Bhagyalakshmi. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸುನಂದ ಅವ್ರ ಮನೆಗೆ ಎಲ್ರು ಬಂದಿರ್ತಾರೆ, ಮನೆನ ಕ್ಲೀನ್ ಮಾಡೋಣ ಅಂತ ಹೇಳಿ. ಹಾಗೆ ಇಲ್ಲಿ ಅಕ್ಕಪಕ್ಕದ ಜನ ಒಂದಿಬ್ರು ಹೆಂಗಸರು ಕೂಡ ಬಂದು ಮನೆ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೊಡ್ತಿರ್ತಾರೆ. ಸುನಂದಕ್ಕ ನಿನ್ನೆ ಮೊನ್ನೆ ಎಲ್ಲ ನಮ್ ಪೂಜಾ ಎರಡ್ ಜಡೆ ಹಾಕೊಂಡು ಬ್ಯಾಗ್ ಹಾಕೊಂಡು ಸ್ಕೂಲ್ಗೆ ಹೋಗ್ತಿದಂತ ಹುಡ್ಗಿ ಇವತ್ ಮದ್ವೆ ಆಗ್ತಿದ್ದಾಳೆ ಅಂದ್ರೆ ಅದನ್ನ ನಂಬಕ್ಕೆ ಆಗಲ್ಲ ಅಂತ ಅಕ್ಕಪಕ್ಕದ ಜನದಲ್ಲಿ ಒಂದ್ ಹೆಂಗಸು ಹೇಳ್ತಾಳೆ. ಹೌದು, ನಾನು ಅದನ್ನೇ ಅನ್ಕೊಂಡೆ, ಇವಳು ಕಾಲೇಜ್ಗೂ ಸರಿಯಾಗಿ ಹೋಗ್ತಾ ಇರ್ಲಿಲ್ಲ, ಏನ್ ಮಾಡ್ತಾಳೋ ಏನೋ ಅಂತ ಹೇಳಿ ನಂಗೆ ತುಂಬಾ ಭಯ ಆಗ್ತಿತ್ತು ಅಂತ ಸುನಂದ ಹೇಳ್ತಾರೆ. ದೇವ್ರ ದಯೆಯಿಂದ ಎಲ್ಲ ಒಳ್ಳೇದೇ ಆಗ್ತಿದೆ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ದೇವ್ರ ದಯೆಯಿಂದ ಪೂಜೆನ ಒಳ್ಳೆ ಮನೆಗೆ ಮದ್ವೆ ಮಾಡ್ಕೊಡ್ತಾ ಇದೀರಾ ಬಿಡಿ. ಪೂಜನ್ ಹುಡ್ಗನ್ ನೋಡಿದ್ರೆ ಆ ಹುಡ್ಗನ ಹತ್ರ ಅಷ್ಟು ದುಡ್ಡು ಆಸ್ತಿದೆ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಸಿಂಪಲ್ ಆಗಿದ್ದಾನೆ ಹುಡ್ಗ ಅಂತ ಅಲ್ಲಿದ್ದ ಹೆಂಗ್ಸು ಹೇಳ್ತಾರೆ. ಮತ್ತೆ ಹುಡ್ಗನ್ನ ಹುಡ್ಕಿದ್ಯಾರು ಯಾರು ಅಂತ ಹೇಳ್ದೆ ಈ ಕುಸುಮ. ಯಾಕೆ ಅಂದ್ರೆ ಈ ಕುಸುಮ ಹುಡ್ಗುನ ಅಂತ ಅಂತ ಹುಡ್ಗುನ ಸುಮ್ನೆ ಹುಡುಕ್ಬಿಡ್ತಾಳೆ ಕುಸುಮ ಅಂತ ಕುಸುಮ ಹೇಳ್ತಾರೆ. ಹೌದು ಕುಸುಮಕ್ಕ, ಅವತ್ತು ಪೂಜನ್ ಕಾಲ್ಗೆ ಹೇಟಾಗಿತ್ತಲ್ಲ ಅವತ್ತೇ ನೋಡಿದ್ವಿ ಆ ಹುಡ್ಗ ಎಷ್ಟು ಒಳ್ಳೆ ಹುಡ್ಗ ಅಂತ. ನನ್ಗಂತೂ ಅದನ್ನೆಲ್ಲ ನೋಡಿ ಎಷ್ಟು ಖುಷಿ ಆಯ್ತು ಗೊತ್ತಾ ಅಂತ ಅಲ್ಲಿದ್ದ ಹೆಂಗ್ಸ್ ಹೇಳ್ತಾರೆ. ಹಾಗೆ ಎಲ್ರು ಸೇರಿ ಧೂಳು ಹೊಡಿತಾ ಇರ್ತಾರೆ. ಆದ್ರೂ ಸುನಂದಕ್ಕ ನಮ್ ಪೂಜಾ ಅಂತ ಹುಡ್ಗನ ಪಡೆಯಕ್ಕೆ ಪುಣ್ಯ ಮಾಡಿದಾಳೆ ಅಂತೀನಿ ಅಂತ ಅಲ್ಲಿದ್ದ ಹೆಂಗ್ಸು ಹೇಳ್ತಿರ್ತಾರೆ. ಅವ್ರ ಮಾತ್ ಕೇಳಿ ಇಲ್ಲಿ ಪೂಜಾ ನಾಚ್ಕೋತಿರ್ತಾರೆ. ಆಗ ಸುಂದ್ರಿ ರೇಗಿಸ್ತಾರೆ ಪೂಜಾನ. ನಮ್ ಪೂಜಾ ದೇವಿ ನೋಡ್ರಪ್ಪ ನಾಚಿ ನೀರಾಗ್ತಿದ್ದಾಳೆ, ಸೇಮು ಟೊಮೊಟೊ ಹಣ್ಣನ್ ತರ ಇದ್ದಾಳೆ ಅಂತ ಹೇಳಿ ಇಲ್ಲಿ ಸುಂದ್ರಿ ರೇಗಿಸ್ತಿರ್ತಾರೆ. ಸರಿ ಸುನಂದಕ್ಕ, ಧೂಳು ಹೊಡಿತಿದ್ದೆಲ್ಲ ಮುಗೀತು, ನಾನು ಬಟ್ಟೆ ಕೊಟ್ಟಿದ್ದೆ ಪೂಜನ್ ಮದ್ವೆಗೆ ಅಂತ, ಅದನ್ನ ಹೋಗಿ ಈಸ್ಕೊಂಡ್ ಬರ್ಬೇಕು ಅಂತ ಅಲ್ಲಿದ್ದ ಹೆಂಗ್ಸು ಹೇಳ್ತಾರೆ. ಸರಿ ಹಾಗಾದ್ರೆ ಒಂದ್ ನಿಮಿಷ ಇರು, ಈ ಲಗ್ನ ಪತ್ರಿಕೆನ ನೀನ್ ಹೇಗಿದ್ರು ಬಟ್ಟೆ ಹೊಲ್ಸಕ್ ಹೋಗ್ತಿದ್ಯಲ್ಲ ಅವ್ರಿಗೂ ಒಂದ್ ಕೊಟ್ಬಿಡು ಅಂತ ಅಂತ ಹೇಳಿ ಇಲ್ಲಿ ಸುನಂದ ಆ ಇನ್ವಿಟೇಷನ್ ಕಾರ್ಡ್ ನ ಆ ಹೆಂಗ್ಸು ಕೊಡ್ತಾರೆ. ನಾನ್ ಫೋನ್ ಮಾಡಿ ಹೇಳ್ತೀನಿ, ನಂಗ್ ಹೋಗೋದಕ್ಕೆ ಟೈಮ್ ಇಲ್ಲ, ನಾ ಮಾತಾಡ್ಕೋತೀನಿ, ಈ ಕಾರ್ಡ್ ಕೊಟ್ಬಿಡು ಅಷ್ಟೇ ಸಾಕು ಅಂತ ಸುನಂದ ಹೇಳ್ತಾರೆ. ಆಮೇಲೆ ಅಲ್ಲಿ ಕ್ಲೀನ್ ಮಾಡಕ್ಕೆ ಬಂದಿದಂತ ವೈರ್ ಹೆಂಗ್ಸು ಹೋಗ್ತಾರೆ ಆಚೆ. ಆ ಕಡೆ ಗುಂಡಣ್ಣ ಹಾಗೂ ತನ್ವಿ ಹೊರ್ಗಡೆ ಕ್ಲೀನ್ ಮಾಡಿ ಬಂತು ಹೇಳ್ತಾರೆ, ನಾವು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದೀವಿ ಆಚೆ ಅಂತ ಹೇಳ್ತಿದ್ರೆ ಸೂಪರ್ ಕಣ ಗುಂಡಣ್ಣ, ವೆರಿ ಗುಂಡ ಅಂತ ಇಲ್ಲಿ ಪೂಜಾ ಹೇಳ್ಬಿಡ್ತಾರೆ. ಚಿಕ್ಕಿ, ಇಲ್ಲಿ ಗುಂಡಂಗನ ಗುಂಡನಂಗ ಮಾತ್ರ ನೀವು ವೆರಿ ಗುಡ್ ಅಂತ ಹೇಳಿದ್ರಿ, ನಾನು ಅಷ್ಟು ಕಷ್ಟಪಟ್ಟು ಕ್ಲೀನ್ ಮಾಡ್ದೆ, ನಂಗೆ ಏನು ಹೇಳಲೇ ಇಲ್ಲ ಅಂತ ತನ್ವಿ ಹೇಳ್ತಾರೆ. ತನ್ವಿ ನೀನ್ ಯಾವಾಗ್ಲೂ ಗುಡ್ ಗರ್ಲ್ ಅಲ್ವಾ, ಅದಕ್ಕೆ ನಾನೇನು ಹೇಳಿಲ್ಲ ಅಂತ ಇಲ್ಲಿ ಪೂಜಾ ಹೇಳ್ತಿರ್ತಾರೆ. ಆಗ ಇಲ್ಲಿ ತನ್ವಿ ಗುಂಡಣ್ಣಂಗೆ ಲುಕ್ ಕೊಡ್ತಿರ್ತಾರೆ. ಗುಂಡಣ್ಣಂಗೆ ಜಗಳ ಆಡಕ್ಕೆ ಹೋಗ್ತಿರ್ತಾರೆ ತನ್ವಿ ಜೊತೆ. ನೋಡಿ ಈಗೇನೋ ನೀವಿಬ್ರು ಜಗಳ ಆಡೋದ್ ಬೇಡ, ಬನ್ನಿ ಕೈ ತೋರ್ಸ್ಕೊಡ್ತೀನಿ ಅಂತ ಇಲ್ಲಿ ಪೂಜಾ ಕರೀತಾರೆ. ಆ ಕಡೆ ಭಾಗ್ಯ ಅವರು ತಂತ ಅವ್ರ ಮನೆ ಕಡೆನೆ ಹೋಗ್ತಿರ್ತಾರೆ. ಇಲ್ಲಿ ವಿಠಲ್ ಅವ್ರಿಗೆ ಕಾಲ್ ಮಾಡಿ ಆಯ್ತಪ್ಪ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಆಗಿಲ್ಲ ಕಣಮ್ಮ ಕೊಡ್ತಾ ಇದೀನಿ ಅಂತ ವಿಠಲ್ ಹೇಳ್ತಾರೆ. ಏನಾದ್ರೂ ಸಮಸ್ಯೆನಾ ಅಂತ ಭಾಗ್ಯ ಕೇಳ್ತಿದ್ರೆ, ಏನಮ್ಮ ನಾವು ಮದ್ವೆ ಮಾಡ್ತಿರೋ ಹಾಲು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಅಲ್ವಾ ಅಂತ ವಿಠಲ್ ಹೇಳ್ತಾರೆ. ಕಾಸ್ಟ್ಲಿನ? ಏ ಇಲ್ಲಪ್ಪ, ನಮ್ ಪಕ್ಕದ ಮನೆಯವ್ರು ಇದಾರಲ್ಲ ಅವ್ರ ಅಕ್ಕನ್ ಮದ್ವೆ ಅಲ್ಲೇ ಮಾಡಿದ್ದು ಅಪ್ಪ ಅಂತ ಭಾಗ್ಯ ಹೇಳ್ತಾರೆ. ಆ ಹಾಲ ಮತ್ತೆ ಇಲ್ಲಿ ಅಂತ ಹೇಳಿ ಇಲ್ಲಿ ವಿಠಲ್ ಮತ್ತೆ ಇನ್ವಿಟೇಷನ್ ಕಾರ್ಡ್ ನ ಓಪನ್ ಮಾಡಿ ನೋಡ್ತಿರ್ತಾರೆ ಅಂತ ಹೇಳಿ ಇಲ್ಲಿ ವಿಠಲ್ ಏನು ಮಾತಾಡದೆ ಹಾಗೆ ನೋಡ್ತಾ ಇರ್ತಾರೆ. ಏನಾಯ್ತಪ್ಪ ಅಂತ ಭಾಗ್ಯ ಕೇಳ್ತಾರೆ. ಅಲ್ಲ ಕಣಮ್ಮ, ನೀನ್ ನೋಡಿದ್ರೆ ಆ ಹಾಲ್ ಅಂತ ಹೇಳ್ತಾ ಇದೀಯ, ಇಲ್ಲಿ ನೋಡಿದ್ರೆ ಬೇರೆ ಹಾಲ್ ಹೆಸರಿದೆ ಅಂತ ವಿಠಲ್ ಹೇಳ್ತಾರೆ. ಆಗ ಭಾಗ್ಯಂಗಂತೂ ತುಂಬಾ ಶಾಕ್ ಆಗುತ್ತೆ. ಮದುವೆ ಜಾಗನೇ ಚೇಂಜ್ ಆಗಿದ್ಯಾ, ಏನ್ ಹೇಳ್ತಿದ್ರಪ್ಪ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಹೌದಮ್ಮ, ಒಂದ್ಸತಿ ಮದ್ವೆ ಕಾರ್ಡ್ ನೋಡು, ಆಗ ನಿಂಗೆ ಗೊತ್ತಾಗುತ್ತೆ, ನಮ್ ಮನೆ ಹತ್ರ ಇದೆಯಲ್ಲ ಮದ್ವೆ ಹಾಲು, ಆ ಹೆಸರು ಇಲ್ವೇ ಇಲ್ಲ ಇಲ್ಲಿ ಅಂತ ವಿಠಲ್ ಹೇಳ್ತಾರೆ. ಅದ್ಯಾಕ್ ಅದ್ ಹೇಗಪ್ಪ ಈ ತರ ಆಗೋದಿಕ್ ಸಾಧ್ಯ, ನಿಜವಾಗ್ಲೂ ನನ್ ಕೈಲಿ ನಂಬಕ್ಕೆ ಆಗ್ತಿಲ್ಲ, ಇಡೀ ನಾನ್ ಒಂದ್ಸತಿ ಹೋಗಿ ಚೆಕ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಹಾಗೂ ವಿಠಲ್ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಸುನಂದ ಅವ್ರ ಮನೆಗೆ ಬರ್ತಾರೆ. ಅಂದ್ರೆ ಅವ್ರ ಅವ್ರ ಮನೆಗೆ ಅಮ್ಮ, ಅದೇ ಮದ್ವೆ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿದೆಯಾ ಅಲ್ಲ, ಅದು ಎಲ್ಲಿದೆಯಮ್ಮ ಅಂತ ಇಲ್ಲಿ ಭಾಗ್ಯ ಕೇಳ್ತಿದ್ರೆ, ಯಾಕೆ ಭಾಗ್ಯ ಏನಾಯ್ತೆ ಅಂತ ಸುನಂದ ಕೇಳ್ತಾರೆ. ಒಂದ್ ನಿಮಿಷ ಇರಮ್ಮ ಅಂತ ಹೇಳಿ ಒಳಗಡೆ ಹೋಗಿ ಇನ್ವಿಟೇಷನ್ ಕಾರ್ಡ್ ನ ತಗೊಂಡ್ ಬಂದು ಆಚೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದು ನೋಡಿ ಇಲ್ಲಿ ಭಾಗ್ಯಂಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಅಕ್ಕ ಏನಾಯ್ತಕ್ಕ, ಯಾಕಿಷ್ಟು ಗಾಬರಿ ನೋಡ್ತಿದ್ಯಾ, ಪ್ರಿಂಟಿಂಗ್ ಪ್ರಿಂಟಿಂಗ್ ಮಿಸ್ಟೇಕ್ ಏನಾದ್ರೂ ಆಗಿದ್ಯಾ ಅಂತ ಪೂಜಾ ಕೇಳ್ತಾರೆ. ಮದ್ವೆ ಮಂಟಪದ ಹೆಸರು ಚೇಂಜ್ ಆಗಿದೆ ಅಂತ ಭಾಗ್ಯ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಗಾಬರಿ ಆಗುತ್ತೆ. ಏನ್ ಹೇಳ್ತಿದ್ಯಮ್ಮ, ನಿಮ್ಮ ಮಾವನವರು ಮತ್ತೆ ನಿಮ್ ತಂದೆ ಕಾರ್ಡ್ ಹಂಚೋದಕ್ಕೆ ಹೋಗಿದಾರಲ್ಲ, ಇವಾಗ ನೋಡಿದ್ರೆ ನೀನ್ ಈ ತರ ಹೇಳಿದ್ರೆ ಏನ್ ಕತೆ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ನನ್ಗೂ ಗೊತ್ತಿಲ್ಲ ಅತ್ತೆ, ಅಪ್ಪ ಇವಾಗ ಫೋನ್ ಮಾಡಿ ಹೇಳ್ದಾಗ್ಲೇ ನಂಗೂ ಗೊತ್ತಾಗಿತ್ತು ಅಂತ ಭಾಗ್ಯ ಹೇಳ್ತಾರೆ. ಹೆಂಗಕ್ಕ ವೆನ್ಯೂ ಚೇಂಜ್ ಆಗೋದಕ್ಕೆ ಸಾಧ್ಯ ಅಂತ ಪೂಜಾ ಕೇಳ್ತಿದ್ರೆ, ಗೊತ್ತಿಲ್ಲ ಪೂಜಾ ಅದ್ ಹೆಂಗಾಯ್ತು ಅಂತ, ಆದ್ರೆ ಇವಾಗ ಬುಕ್ ಆಗಿರೋ ಹಾಲ್ ತುಂಬಾ ದೊಡ್ಡದು ಕಣೆ, ತುಂಬಾ ದುಡ್ಡು ಖರ್ಚಾಗುತ್ತೆ ಅಂತ ಭಾಗ್ಯ ಹೇಳ್ತಿದ್ರೆ ಮನೆಯವರೆಲ್ಲ ತುಂಬಾ ಶಾಕ್ ಅಲ್ಲಿ ಭಾಗ್ಯನ ನೋಡ್ತಿರ್ತಾರೆ. ಅಲ್ಲ ಭಾಗ್ಯ, ಪ್ರಿಂಟ್ ಕೊಡೋಕ್ಕಿಂತ ಮುಂಚೆ ನೀನ್ ಸರಿಯಾಗಿ ನೋಡಿಲ್ವಾ ಅಂತ ಕುಸುಮ ಹೇಳ್ತಾರೆ. ನೋಡಿದೆ ಅತ್ತೆ, ಎರಡೆರಡ್ ಸತಿ ನೋಡಿದೆ, ಪ್ರಿಂಟ್ ಮಾಡ್ಸಕ್ಕಿಂತ ಮುಂಚೆನು ಮಾವಂಗೂ ತೋರ್ಸಿದ್ದೆ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ನೀನ್ ತಪ್ಪು ಮಾಡಿಲ್ಲ ಅಂತ ಗೊತ್ತು ಬಿಡು, ಆ ಪ್ರಿಂಟ್ ಮಾಡಿದ್ರಲ್ಲ ಅವ್ನ್ ನಂಬರ್ ನಿನ್ನ ಹತ್ರ ಇದೆಯಾ ಅಂತ ಕುಸುಮ ಹೇಳ್ತಿದ್ರೆ ಹಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಹಾಗಾದ್ರೆ ಫೋನ್ ಮಾಡಿ ಅವ್ನ್ಗೆ ತರಾಟೆಗೆ ತಗೋ, ಅದ್ ಹೇಗ್ ತಪ್ಪು ಮಾಡ್ದ ಅಂತ ನಾನೇ ನೋಡೇ ಬಿಡ್ತೀನಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಸರಿಯತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಕಾಲ್ ಮಾಡ್ತಾರೆ. ಹಾಗೆ ಲೌಡ್ ಸ್ಪೀಕರ್ ಅಲ್ಲಿ ಹಾಕ್ತಾರೆ. ಹಲೋ ಹೇಳಿ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹಾ ಸರ್ ನಮಸ್ತೆ ಅಂತ ಹೇಳ್ತಾರೆ. ಮದ್ವೆ ಇನ್ವಿಟೇಷನ್ ಕಾರ್ಡ್ ಸಿಕ್ತಾ, ಹಾಗೆ ಹುಡ್ಗನ್ ಮನೆ ಕಡೆಯವರು ತಗೊಂಡೋದ್ರು, ಮದ್ವೆ ಕಾರ್ಡ್ ಎಲ್ಲ ಸಿಕ್ತಾ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಭಾಗ್ಯ ಅಂತೂ ತುಂಬಾ ಶಾಕ್ ಅಲ್ಲಿ, ಏನ್ ಹೇಳ್ತಿದ್ದೀರಾ, ಹುಡ್ಗನ್ ಮನೆ ಕಡೆಯವರು ಬಂದು ತಗೊಂಡೋದ್ರ ಅಂತ ಭಾಗ್ಯ ಕೇಳ್ತಾರೆ. ಹೌದು ಮೇಡಮ್, ಆವಾಗ್ಲೇ ಬಂದು ತಗೊಂಡೋದ್ರು. ಯಾಕೆ ಮೇಡಮ್, ಏನಾದ್ರೂ ಸಮಸ್ಯೆ ಆಗಿದೆಯಾ ಅಂತ ಆ ವ್ಯಕ್ತಿ ಹೇಳ್ತಾರೆ. ಪ್ರಿಂಟ್ ಮಾಡ್ಬೇಕಾದ್ರೆ ಏನ್ ಕೊಟ್ಟಿದೀವಿ ಅದನ್ನ ನೋಡ್ಕೊಂಡು ಪ್ರಿಂಟ್ ಮಾಡ್ಬೇಕು ತಾನೆ, ಎಲ್ಲ ತಪ್ಪ ತಪ್ಪಾಗಿ ಪ್ರಿಂಟ್ ಮಾಡಿದಿರಲ್ಲ ಅಂತ ಭಾಗ್ಯ ಹೇಳ್ತಿರ್ತಾರೆ. ತಪ್ಪಾಗಿ ಪ್ರಿಂಟ್ ಆಗಿದ್ಯಾ? ಚಾನ್ಸೇ ಇಲ್ಲ ಮೇಡಮ್, ನೀವು ನಂಗೆ ಏನ್ ಬರ್ಕೊಟ್ಟಿದ್ರು ಅದನ್ನೇ ಪ್ರಿಂಟ್ ಮಾಡಿ ನಾನ್ ಕಳ್ಸಿದೀನಿ, ಒಂದ್ ವೇಳೆ ತಪ್ಪಾಗಿದ್ರೆ ನೀವೇ ತಪ್ಪಾಗಿ ಬರ್ದ್ ಕೊಟ್ಟಿರ್ತೀರಾ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಿದ್ರೆ. ಆ ವ್ಯಕ್ತಿ ಮಾತ್ ಕೇಳಿ ಇಲ್ಲಿ ಕುಸುಮ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಕೊಡು ಭಾಗ್ಯ ಇಲ್ಲಿ ಫೋನ್ ಅಂತ ಹೇಳಿ ಕುಸುಮ ಬೈಯೋದಿಕ್ ಶುರು ಮಾಡ್ತಾರೆ. ಏನೋ ತಪ್ಪರೆಯೋದಕ್ಕೆ ಭಾಗ್ಯನೇನು ನೀನು ಅನ್ಕೊಂಡಿದ್ಯಾ? ಅಲ್ಲಯ್ಯ, ನೀ ಆತ ಕೆಲ್ಸ ಮಾಡಕ್ ಬಂದಿಲ್ಲ ಅಂತ ಹೇಳಿದ್ಮೇಲೆ ಯಾಕಯ್ಯ ಕೆಲ್ಸ ಮಾಡ್ತೀಯಾ ನಿಮ್ಮಂತವ್ರಿಗೆಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಬೈಯೋದಿಕ್ ಶುರು ಮಾಡ್ತಾರೆ. ಹಲೋ ಮೇಡಮ್, ಒಂದ್ ನಿಮಿಷ, ಅಷ್ಟಕ್ಕೂ ಈಗ ಏನ್ ತಪ್ಪಾಗಿದೆ ಅಂತ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ ಆ ವ್ಯಕ್ತಿ ಕೇಳ್ತಾರೆ. ಏನ್ ತಪ್ಪಾಡ್ದೆ, ಚೆನ್ನಾಗ್ ಕೇಳ್ದೆ ಕಣಯ್ಯ ನೀನು. ಅಲ್ಲ, ನಾವು ಮದ್ವೆ ಮಾಡ್ಬೇಕು ಅನ್ನೋ ಫಿಕ್ಸ್ ಮಾಡಿರೋ ಜಾಗನೇ ಬೇರೆ, ನೀನು ಪ್ರಿಂಟ್ ಮಾಡಿರೋದೇ ಬೇರೆ ಅಂತ ಇಲ್ಲಿ ಕುಸುಮ ಬೈತಾರೆ. ಓ, ನೀವು ಆ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ, ನಾನಾಗ್ ನಾನೇ ಅದನ್ನ ಚೇಂಜ್ ಮಾಡಿಲ್ಲ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ಬಿಡ್ತಾರೆ. ನೀನ್ ಚೇಂಜ್ ಮಾಡಿಲ್ವಾ, ನೀನಲ್ದೆ ಮತ್ತೆ ಯಾರು ಬಂದ್ ಹೇಳ್ತಾರೆ ಅಂತ ಇಲ್ಲಿ ಕುಸುಮ ಅವರು ಬೈತಾರೆ. ಕಾಮತ್ ಅವ್ರ ಮನೆಯಿಂದ ಫೋನ್ ಬಂದಿತ್ತು, ಅವ್ರು ಹೇಳಿದಕ್ಕೆ ಚೇಂಜ್ ಮಾಡಿದ್ದು ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಆಗ ಮನೆಯವರೆಲ್ಲ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಕಾಮತ್ ಸರ್ ಮನೆಯಿಂದ ಫೋನ್ ಮಾಡಿದ್ರ, ಯಾರ್ ಫೋನ್ ಮಾಡಿದ್ದು ಅಂತ ಭಾಗ್ಯ ಕೇಳ್ತಾರೆ. ಕನಿಕಾ ಮೇಡಮ್ ಫೋನ್ ಮಾಡಿದ್ರು ಅಂತ ಆ ವ್ಯಕ್ತಿ ಹೇಳ್ತಾರೆ. ಏನು ಕನಿಕಾ ಹೇಳಿದ ಅಂತ ಕುಸುಮ ಕೇಳ್ತಾರೆ. ಹೌದು, ಕನಿಕಾ ಮೇಡಮ್ ಹೇಳಿದ್ದು, ಅದಕ್ಕೋಸ್ಕರ ನಾನ್ ಚೇಂಜ್ ಮಾಡ್ದೆ, ನೀವೇನ್ ಹೇಳ್ಬೇಕು ಅದನ್ನ ಅವ್ರಿಗೆ ಹೇಳಿ, ಸುಮ್ನೆ ನನಗ್ ಫೋನ್ ಮಾಡಿ ಕೂಗಾಡಿ ಯೂಸ್ ಇಲ್ಲ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಅಲ್ಲ ಅಕ್ಕ, ಈ ಕನಿಕಾಗೆ ಏನಾಗಿದೆ, ಎಲ್ಲಾನು ಬೇಕು ಬೇಕು ಅಂತಾನೆ ಮಾಡ್ತಿದ್ದಾಳೆ ಅವಳು ಅಂತ ಪೂಜಾ ಬೈತಾರೆ.
ಭಾಗ್ಯ, ಇದನ್ನ ಇಲ್ಲಿಗ್ ಬಿಟ್ರೆ ಸರಿ ಹೋಗಲ್ಲ, ಬಾ ಆ ಕನಿಕನ್ ಗ್ರಾಚಾರ ಬಿಡಿಸ್ತೀನಿ ನಡಿ ನೀನು ಅಂತ ಹೇಳಿ ಇಲ್ಲಿ ಕುಸುಮ ಹಾಗೂ ಮನೆಯವರೆಲ್ಲ ಹೋಗ್ತಾರೆ. ಮನೆಯವರೆಲ್ಲ ಇಲ್ಲಿ ಕನಿಕಾಗೆ ಬೈಬೇಕು ಅಂತ ಆಚೆ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಮೀನಾಕ್ಷಿ ಹಾಗೂ ಕನಿಕಾ ಅವರೇ ಮನೆಗ್ ಬಂದ್ಬಿಡ್ತಾರೆ. ಕನಿಕಾ ನೋಡಿ ಇಲ್ಲಿ ಕುಸುಮ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನೇ ಬಂದಿರೋದು ನಿಂಗ್ ದೊಡ್ಡ ರೋಗ, ಯಾಕೆ ಹೇಗ್ ಮಾಡ್ತಿದ್ಯಾ ಅಂತ ಕುಸುಮ ಬೈತಾರೆ. ಬಂದ್ ಕೂಡ್ಲೆ ಶುರು ಆಯ್ತಾ, ಏನ್ ಬೈಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋ ಹಾಗಿದೆ. ಯಾರಿಗಾದ್ರೂ ಬೈದಿಲ್ಲ ಅಂದ್ರೆ ನಿಮ್ ಸಮಾಧಾನ ಆಗಲ್ಲ ಅಲ್ವಾ? ಇವಾಗ ನನ್ ಸರ್ದಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಬಟ್ ಬೈತಿದೀನಿ ಅಂದ್ರೆ ಯಾವ ರೀಸನ್ ಬೈತಿದ್ದೀರಾ ಅಂತ ಹೇಳ್ಬಿಟ್ ಬೈರಿ. ಯಾಕಂದ್ರೆ ಬೈಯೋದಕ್ಕೂ ಒಂದ್ ಕ್ಲಾರಿಟಿ ಇರ್ಬೇಕಲ್ವಾ? ರೀಸನ್ ಹೇಳ್ಬಿಟ್ರು ಬೇಕಾದ್ರೆ ಏನಾದ್ರೂ ಬೈಕೊಳ್ಳಿ ಅಂತ ಕನಿಕಾ ಹೇಳ್ತಾರೆ. ಇಲ್ಲಿ ಮೀನಾಕ್ಷಿ ಮಾತ್ರ ಕನಿಕಾ ಮಾತ್ ಕೇಳಿಸ್ಕೊಂಡು ನಗ್ತಿರ್ತಾರೆ. ಯಾರೇ ಹೇಳಿದ್ದು ಮದುವೆ ಹಾಲ್ ನ ಚೇಂಜ್ ಮಾಡೋದಕ್ಕೆ, ನಾವ್ ಒಂದ್ ಜಾಗ ಅಂತ ನಿಗದಿ ಮಾಡಿದ್ವಿ ಅಲ್ವಾ, ಅದನ್ನ ಯಾಕ್ ಬದಲಾಯಿಸ್ತೆ ನೀನು ಅಂತ ಕುಸುಮ ಬೈತಿರ್ತಾರೆ. ಯಾಕ್ ಬದಲಾಯಿಸ್ತೆ ಅಂದ್ರೆ ನೀವ್ ಯಾವ್ದೋ ಹಾಳ್ಕೊಂಬಿಲಿ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರಿ, ಏನ್ ಅದಕ್ಕೆ ತಲೆ ಆಡಿಸ್ಕೊಂಡು ನಾವು ಸುಮ್ನೆ ಕೂರಕ್ಕಾಗತ್ತಾ? ಮದ್ವೆ ನಾನ್ ಹೇಳಿರೋ ಜಾಗದಲ್ಲೇ ಆಗುತ್ತೆ ಅಂತ ಕನಿಕಾ ಹೇಳ್ತಾರೆ. ಅಲ್ಲ ಕನಿಕಾ, ಇದಕ್ಕಿದ್ದಂಗೆ ನೀನು ನೋಡಿರೋ ಮದ್ವೆ ಹಾಲಲ್ಲೇ ಮದ್ವೆ ಮಾಡ್ಬೇಕು ಅಂತ ಹೇಳ್ಬಿಟ್ರೆ ನಾವೇನ್ ಮಾಡ್ಬೇಕು ಅಂತ ಭಾಗ್ಯ ಕೇಳ್ತಾರೆ. ನಾವೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಮದ್ವೆ ಮಾಡ್ಬೇಕು ಅಷ್ಟೇ ಅಂತ ಕನಿಕಾ ಹೇಳ್ತಾರೆ. ಕನಿಕಾ, ನೀನ್ ಹೇಳ್ದಂಗೆಲ್ಲ ನಿನ್ ತಾಳಿಗೆ ಕುಡಿಯಕ್ಕಾಗಲ್ಲ ನಮ್ ಕೈಲಿ. ಮದ್ವೆ ಅಂದ್ರೆ ಏನ್ ಆಟ ಅನ್ಕೊಂಡಿದ್ಯಾ? ಎಲ್ಲಾನು ಪ್ಲಾನ್ ಮಾಡಿ ಮಾಡ್ಬೇಕು, ಸುಮ್ನೆ ನೀನ್ ಅನ್ಕೊಂಡಿರೋ ತರ ಆಟ ಅಲ್ಲ ಮದ್ವೆ ಅಂದ್ರೆ. ಇದಕ್ಕಿದ್ದಂಗೆ ಈ ಹಾಲ್ ಬೇಡ ಬೇರೆ ಹಾಲ್ ಬೇಕು ಅಂತ ಹೇಳಿದ್ರೆ ಏನ್ ನಮ್ಗೆ ದುಡ್ಡು ಮೇಲ್ಗಡೆಯಿಂದ ಉದ್ರುತಾ ಅಂತ ಪೂಜಾ ಕನಿಕಾಗೆ ಬೈತಾರೆ. ಅದು ಅಂತ ಇಲ್ಲಿ ಕನಿಕಾ ಹೇಳಕ್ ಹೋಗ್ತಿದ್ರೆ ಆಗ ಮೀನಾಕ್ಷಿ ಕನಿಕಾ ಅಂತ ಹೇಳಿ ತಡಿತಾರೆ. ಕನಿಕಾ, ಪೂಜಾ ಹೇಳ್ತಿರೋದು ಸರಿಯಾಗೇ ಇದೆ, ಬಜೆಟ್ ಅಲ್ಲಿ ಲೈಫ್ ಲೀಡ್ ಮಾಡೋದು ಅವರು ಆಗಿರ್ಬೇಕಾದ್ರೆ ಇದಕ್ಕಿದಂಗೆ ಚೇಂಜ್ ಮಾಡಿದ್ರೆ ಅವ್ರಿಗೆ ಕಷ್ಟ ಆಗಲ್ವಾ? ಪಾಪ ಒಂದ್ ತಿಂಗಳು ರೇಷನ್ ತುಂಬಾ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗಿರ್ಬೇಕಾದ್ರೆ ಈ ತರ ಮಾಡಿದ್ರೆ ಹೇಗ್ ಕನಿಕಾ? ಭಾಗ್ಯ ಮಿಸ್ಟೇಕ್ ಆಗಿರೋದು ನಮ್ಮನೆ ಕಡೆಯವರಿಂದ, ಆ ಮಿಸ್ಟೇಕ್ ನ ನಾನ್ ಸರಿ ಮಾಡ್ತೀನಿ, ಎಲ್ಲಾ ಮದ್ವೆ ಖರ್ಚನ್ನ ನಾನೇ ನೋಡ್ಕೋತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಈಗ ಭಾಗ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಸುನಂದ ಮಾತ್ರ ತುಂಬಾ ಖುಷಿ ಪಡ್ತಿರ್ತಾರೆ. ಏನ್ ಗೊತ್ತಾ ಭಾಗ್ಯ, ತುಂಬಾ ದೊಡ್ಡ ದೊಡ್ಡ ಗೆಸ್ಟ್ ಎಲ್ಲ ಬರ್ತಾ ಇದಾರೆ. ಕಾಮತ್ ಅವ್ರ ಮನೆ ಮದ್ವೆ ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಡೆಕೋರೇಷನ್ ವಿಷಯದಲ್ಲಿ ಹಾಗೆ ಊಟದ ವಿಷಯದಲ್ಲೂ ತುಂಬಾ ಹೈ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿಮ್ಗೆ ಅದೆಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸೊ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಅಂತ ಮೀನಾಕ್ಷಿ ಹೇಳ್ತಿದ್ರೆ ಭಾಗ್ಯ ಮನೆಯವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ತಾಂಡವ್ ಕಾರ್ ಓಡಿಸ್ತಾ ಇಲ್ಲಿ ಆದಿನೇ ನೆನ್ಪಿಸ್ಕೋತಿರ್ತಾರೆ. ತಮ್ಮನ್ ಮದ್ವೆಲಿ ಯಾರೋ ಮೋಸ ಮಾಡ್ತಾರೆ ಅಂತ ಹೇಳ್ದವ್ರು ಸುದ್ದಿನೇ ಇಲ್ವಲ್ಲ, ಏನಾಯ್ತೋ ಏನೋ, ನಾನೇ ಫೋನ್ ಮಾಡಿ ಚೆಕ್ ಮಾಡ್ತೀನಿ ಅಂತ ಇಲ್ಲಿ ತಾಂಡವ್ ಆದಿ ಕಾಲ್ ಮಾಡ್ತಾರೆ. ಆ ಕಡೆ ಆದಿ ಯಾರ್ದೋ ಜೊತೆ ಮಾತಾಡ್ತಿದ್ದವ್ರು ಒಂದ್ ನಿಮಿಷ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಕಟ್ ಮಾಡಿ ಇಲ್ಲಿ ಕಟ್ ಮಾಡಿ ಇಲ್ಲಿ ತಾಂಡವ್ ಫೋನ್ ನ ಪಿಕ್ ಮಾಡ್ತಾರೆ. ಹೇಳಿ ಬ್ರದರ್, ನನ್ನೇ ನೆನ್ಪಿಸ್ಕೊಬಿಟ್ಟಿದ್ದೀರಲ್ಲ ಅಂತ ಆದಿ ಕೇಳ್ತಾರೆ. ಏನಿಲ್ಲ ಬ್ರದರ್, ನೀವೇನೋ ಸಮಸ್ಯೆ ಆಗಿದೆ ಸಾಲ್ವ್ ಮಾಡ್ತೀನಿ ಅಂತ ಗಾಬರಿಯಿಂದ ಹೋದ್ರಲ್ಲ, ಅದಕ್ಕೋಸ್ಕರ ಏನಾದ್ರು ಹೆಲ್ಪ್ ಬೇಕಾಗಿತ್ತಾ ಅಂತ ಚೆಕ್ ಮಾಡೋಣ ಅಂತ ಮಾಡ್ದೆ, ಎಲ್ಲ ಓಕೆನಾ ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಇಲ್ಲ ಬ್ರದರ್, ನಂಗೇನು ಡಿಸೈಡ್ ಮಾಡಕ್ ಆಗ್ತಿಲ್ಲ, ನಾನ್ ತುಂಬಾ ಕನ್ಫ್ಯೂಸ್ ಆಗಿದ್ದೀನಿ ಅಂತ ಆದಿ ಹೇಳ್ತಾರೆ. ಹೌದಾ, ಯಾಕೆ ಅಂತ ತಾಂಡವ್ ಕೇಳ್ತಿದ್ರೆ, ನಾನು ಆ ಫ್ಯಾಮಿಲಿ ಬಗ್ಗೆ ಏನೋ ಅನ್ಕೊಂಡಿದ್ದೆ, ಬಟ್ ಅವರು ಆತರ ಅಲ್ಲ, ನಾನೇ ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅನ್ಸುತ್ತೆ ಅಂತ ಆದಿ ಹೇಳ್ತಾರೆ. ವಾಟ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರಕ್ಕೆ ಸಾಧ್ಯನೇ ಇಲ್ಲ, ನಿಮ್ ಇನ್ಸೈಟ್ಸ್ ತಪ್ಪಾಗೋದಕ್ಕೆ ಚಾನ್ಸೇ ಇಲ್ಲ, ನೀವು ಕರೆಕ್ಟ್ ಆಗಿ ತಪ್ಪು ಮಾಡಿರ್ತೀರಾ, ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿರ್ತೀರಾ, ಬೇಕಿದ್ರೆ ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳ್ಳಿ, ಚೆನ್ನಾಗಿ ಯೋಚನೆ ಮಾಡಿ ಅಂತ ತಾಂಡವ್ ಹೇಳ್ತಾರೆ. Yes brother, you are right, ನನ್ಗೆ ಇನ್ನೊಂದ್ ಸ್ವಲ್ಪ ಟೈಮ್ ಬೇಕಾಗ್ಬೋದು. ಸರಿ ಬ್ರದರ್, ನಾನು ಬೇರೆ ಕಾಲ್ ಅಲ್ಲಿ ಮಾತಾಡ್ತಿದ್ದೆ, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಇಲ್ಲಿ ಆದಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಕಾಮತ್ ಅವರು ಆದಿ ಅಂತ ಬರ್ತಾರೆ. ಇಲ್ಲಿ ಆದಿ ತುಂಬಾ ಟೆನ್ಷನ್ ಆಗಿರೋದ್ ನೋಡಿ, ಏನೋ ಆದಿ ತುಂಬಾ ಗೊಂದಲದಲ್ಲಿದೆಯಲ್ಲ ಭಾಗ್ಯನ ವಿಷಯಕ್ಕ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಪ್ಪ ಅದು ಅಂತ ಇಲ್ಲಿ ಆದಿ ಹೇಳ್ತಿದ್ರೆ, ನೋಡು ಆದಿ, ನೀನು ಆ ಫ್ಯಾಮಿಲಿ ಬಗ್ಗೆ ಇಮ್ಯಾಜಿನೇಷನ್ ಅಲ್ಲಿ ಬದುಕ್ತಿದ್ಯಾ, ಮೊದ್ಲು ಅದರಿಂದ ಆಚೆ ಬಾ. ನೀನು ತಿಳ್ಕೊಂಡಿರೋದು ತಪ್ಪು ಅಂತ ಗೊತ್ತಾಗೋದಕ್ಕೆ ನಿನ್ ಕಣ್ ಮುಂದೆನೆ ಬೇಕಾದಷ್ಟು ಎಕ್ಸಾಂಪಲ್ಸ್ ಇದೆ. ಆದ್ರೂ ನೀನ್ ನಂಬ್ತಿಲ್ಲ ಅಂದ್ರೆ ನಂಗೆ ಏನ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಆದ್ರೆ ಒಂದಂತೂ ನಿಜ, ಅವ್ರ ಮದ್ವೆ ಆಗೋದ್ರ ಒಳಗಡೆ ನಿಂಗೆ ಅವ್ರು ಏನು ಅಂತ ಚೆನ್ನಾಗ್ ಅರ್ಥ ಆಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್, ಅರ್ಥ ಆದ್ರೂ ಆಗದೆ ಇದ್ರು ಈ ಮದ್ವೆ ನಡ್ದೇ ನಡೆಯುತ್ತೆ. ಸರಿ, ನಾಳೆ ಮೀಟಿಂಗ್ ಬಗ್ಗೆ ಒಂದ್ ಫೈಲ್ ಇತ್ತಲ್ಲ, ಅದನ್ನ ತಗೊಂಡು ರೂಮ್ ಬಾ ಅಂತ ಹೇಳಿ ಕಾಮತ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಆದಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಭಾಗ್ಯ ಹೇಳ್ತಾರೆ, ಅದ್ ಹೇಗಾಗುತ್ತೆ ಮೇಡಮ್, ಲೆಕ್ಕದ ಪ್ರಕಾರ ಹುಡುಗಿ ಮನೆ ಕಡೆಯವರೇ ಮದ್ವೆ ಮಾಡಿಸ್ಕೊಡ್ಬೇಕಲ್ವಾ, ಅದೇ ತಾನೇ ಸಂಪ್ರದಾಯ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ನನಗೊತ್ತು ಅದೇ ಸಂಪ್ರದಾಯ ಅಂತ, ಆದ್ರೆ ಅದನ್ನೆಲ್ಲ ನೋಡ್ಕೊಂಡು ಈಗ ಕುತ್ಕೊಳಕ್ಕಾಗಲ್ಲ ಅಲ್ವಾ. ಮದ್ವೆ ಬಂದಿರೋರು ನೀವ್ ಮಾಡ್ಸಿರೋ ಡೆಕೋರೇಷನ್ ಮತ್ತೆ ಊಟನೆಲ್ಲ ನೋಡಿ ಇನ್ನೂ ಸ್ವಲ್ಪ ಚೆನ್ನಾಗ್ ಮಾಡಿಸ್ಬೋದಾಗಿತ್ತು, ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕಾಗಿತ್ತು ಅಂತ ಅವ್ರು ಹೇಳ್ಬಿಟ್ರೆ ನಿಂಗೆ ಅಲ್ವಾ ಕೆಟ್ಟ ಹೆಸರು, ಆ ಕೆಟ್ಟ ಹೆಸರು ನಿಂಗೆ ಬೇಕಾ ಭಾಗ್ಯ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಇಲ್ಲ ಮೇಡಮ್, ನಾನ್ ತುಂಬಾನೇ ಚೆನ್ನಾಗಿ ನಡ್ಸ್ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ನಂಗೆ ತುಂಬಾ ಚೆನ್ನಾಗ್ ಗೊತ್ತು ನೀನು ಎಲ್ಲಾನು ಸಂಭಾಳಿಸ್ತೀಯ ಅಂತ. ಏನ್ ಗೊತ್ತಾ, ಒಂದಿನ ಸಂಭ್ರಮಕ್ಕೋಸ್ಕರ ನೀನು ಜೀವನ ಪೂರ್ತಿ ಒದ್ದಾಡೋದು ನಂಗೆ ಇಷ್ಟ ಇಲ್ಲ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಅಲ್ಲ ಮೇಡಮ್ ಅಂತ ಮೀನಾಕ್ಷಿ ಹೇಳಕ್ ಹೋಗ್ತಿದ್ರೆ, ಅಲ್ಲ ಮೇಡಮ್ ಅಂತ ಇಲ್ಲಿ ಭಾಗ್ಯ ಹೇಳಕ್ ಹೋಗ್ತಾರೆ. ಹೌದೌದು ಬೀಗ್ರೆ, ನೀವು ಸರಿಯಾಗಿ ಹೇಳಿದಿರಾ. ಅಯ್ಯೋ ಭಾಗ್ಯ, ಅವ್ರು ಹೇಳ್ದಂಗೆ ಅವ್ರೇ ನಡ್ಸ್ಕೊಡ್ತಾರೆ ಬಿಡು ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಅಯ್ಯೋ ಅಮ್ಮ, ನೀ ಏನ್ ಹೇಳ್ತಿದ್ಯಾ? ನೋಡಿ ಮೇಡಮ್, ಪೂಜೆ ಅಕ್ಕನಾಗಿ ಪೂಜೆ ಮದ್ವೆ ನಾನೇ ನಡ್ಸ್ಕೊಡ್ಬೇಕು, ಆ ಜವಾಬ್ದಾರಿ ನಂದು, ಜವಾಬ್ದಾರಿಗಿಂತ ಹೆಚ್ಚಾಗಿ ನನ್ ಕನ್ಸಮ್ಮ ಇದು ಅಂತ ಭಾಗ್ಯ ಸುನಂದ ಹೇಳ್ತಾರೆ. ನೋಡಮ್ಮ ಭಾಗ್ಯ, ಇದೆಲ್ಲ ಬಾಯಲ್ಲಿ ಹೇಳೋದು ಸುಲಭ, ಬೀಗ್ರ ಹೇಳ್ದಂಗೆ ಮದ್ವೆ ಮಾಡಿ ಸಾಲ ಮಾಡ್ಕೊಂಡು ಒದ್ದಾಡೋದು ತುಂಬಾ ಕಷ್ಟ ಕಣೆ ಅಂತ ಸುನಂದ ಹೇಳ್ತಾರೆ. ಅಮ್ಮ, ಹಾಗೆಲ್ಲ ಏನೂ ಆಗಲ್ಲ, ಅದೆಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ, ಮದ್ವೆ ಖರ್ಚೆಲ್ಲ ನಾನೇ ನೋಡ್ಕೋತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ನಾನ್ ಹೇಳೋದನ್ನ ಅರ್ಥ ಮಾಡ್ಕೊ, ನೀನ್ ಒಂದ್ ಸಾವಿರ ರೂಪಾಯಿನ ಹೊಂದಿಸ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಪಡ್ತೀಯ, ಅದ್ರಲ್ಲಿ ನಾವು ಮದ್ವೆ ಗ್ರ್ಯಾಂಡ್ ಆಗಿ ನಡಿಬೇಕು ಅಂತ ಹೇಳ್ತಾ ಇದ್ದೀವಿ. ಅಣ್ಣನ್ ಬಿಸ್ನೆಸ್ ಕ್ಲೈಂಟ್ ಹಾಗೆ ದೊಡ್ಡ ದೊಡ್ಡ ಕಂಪ್ನಿ ಸಿಇಒ ಎಲ್ಲ ಬರ್ತಾ ಇದ್ದಾರೆ, ಅವ್ರ ಮುಂದೆ ನನ್ ಸ್ಟ್ಯಾಂಡರ್ಡ್ ಕಡಿಮೆ ಆಗೋದು ನಂಗಂತೂ ಒಂಚೂರು ಇಷ್ಟ ಇಲ್ಲ. ಅದು ಅಲ್ಲದೆ ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದು ನಿಮ್ಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಂತ ಮೀನಾಕ್ಷಿ ಹೇಳ್ತಾರೆ. ಬೇಡ ಮೇಡಮ್ ಅಂತ ಇಲ್ಲಿ ಭಾಗ್ಯ ಹೇಳಕ್ ಬಂದ್ರೆ ಮೀನಾಕ್ಷಿ ಭಾಗ್ಯ ಮಾತನ್ನ ಇಲ್ಲಿ ಸುನಂದ ತಡೀತಾರೆ. ಭಾಗ್ಯ, ಸುಮ್ನೆ ನಿಂತ್ಕೊಳ್ಳೆ, ಅವ್ರು ಹೇಳ್ತಾ ಇರೋದೇ ಕರೆಕ್ಟ್ ಆಗಿದೆ, ಬೀಗ್ರೆ ನೀವ್ ಹೇಳ್ತಿರೋದು ಎಲ್ಲ ಸರಿಯಾಗಿದೆ, ನಾವೇ ಮಾಡ್ತೀವಿ ಅಂತ ಒಪ್ಕೊಂಡು ನಿಮ್ ನಿರೀಕ್ಷೆನ ಪೂರೈಸಿಲ್ಲ ಅಂತ ಹೇಳಿದ್ರೆ ನಿಮ್ ಮರ್ಯಾದೆನೆ ಹೋಗುತ್ತೆ, ಅದಕ್ಕೆ ನೀವ್ ಹೇಳಿರೋ ಉಪಾಯ ತುಂಬಾ ಚೆನ್ನಾಗಿದೆ, ಹಾಗೆ ಮಾಡ್ಬಿಡೋಣ ಅಂತ ಸುನಂದ ಹೇಳ್ತಾರೆ. ಸರಿ, ಹಾಗಾದ್ರೆ ಇನ್ನೆಲ್ಲಾನು ನಾನ್ ಹೇಳ್ದಂಗೆ ನಡೆಯುತ್ತೆ, ನೀವು ನಿಮ್ ಕಡೆಯಿಂದ ಹುಡುಗಿಗ್ ಬೇಕಾಗಿರೋ ಸಿದ್ಧತೆ ಮಾಡ್ಕೊಳ್ಳಿ ಸಾಕು. ನಾಳೆ ಹಾಲ್ಗೆ ಬಂದ್ಬಿಡಿ, ವರಪೂಜೆ ಬಳೆ ಶಾಸ್ತ್ರ ಎಲ್ಲಾನು ಅಲ್ಲೇ ಮಾಡೋಣ. ಭಾಗ್ಯ, ನಿನ್ ತಲೆ ಕೆಡ್ಸ್ಕೊಬೇಡ, ಎಲ್ಲಾನು ಚೆನ್ನಾಗೇ ಆಗುತ್ತೆ, ಎಲ್ಲಾನು ನಾನ್ ಚೆನ್ನಾಗ್ ನೋಡ್ಕೋತೀನಿ ಅಂತ ಹೇಳಿ ಮೀನಾಕ್ಷಿ ಹಾಗೂ ಕನಿಕಾ ಅಲ್ಲಿಂದ ಹೊರಟೋಗ್ತಾರೆ. ಭಾಗ್ಯಂಗಂತೂ ಟೆನ್ಷನ್ ಶುರು ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.